ರೈತರ ವಿಚಾರದಲ್ಲಿ.
ರತ್ನ ಭಾರತ ರೈತ ಸಮಾಜದ ರಾಜ್ಯಾಧ್ಯಕ್ಷರಾಗಿರುವಂತಹ ಲಕ್ಷ್ಮಣ್ ಅವರು ಜಾಯ್ನ್ ಆಗಿದ್ದಾರೆ. ನಮಸ್ಕಾರ ಲಕ್ಷ್ಮಣ್ ಅವರು.
ನಮಸ್ತೆ ಮೇಡಮ್.
ಇವತ್ತು ನೋಡಿ ದೊಡ್ಡ ಮಟ್ಟದ ಹೋರಾಟ ಆಗ್ತಾ ಇದೆ. ಕೇವಲ ಇದು ದೇವನಹಳ್ಳಿ ಹೋರಾಟ ಆಗಿ ನಿಂತ್ಕೊಂಡಿಲ್ಲ, ಭಾರತದಾದ್ಯಂತ ಈ ರೈತರ ಹೋರಾಟದತ್ತ ಎಲ್ಲರೂ ಗಮನ ಹರಿಸೋ ಲೆವೆಲಿಗೆ ಹೋಗ್ತಾ ಇದೆ. ಏನ್ ಹೇಳ್ತೀರಿ, ಯಾಕೆ ಈ ಹೋರಾಟ ಯಾವಾಗಿಂದ ಮಾಡ್ತಾ ಇದ್ರಿ, ಇದರ ರೂಪುರೇಷೆಗಳ ಬಗ್ಗೆ ತಿಳಿಸ್ಕೊಡ್ಬೋದಾ?
ಇದು ಬಹಳ ಮುಖ್ಯವಾಗಿ ಇವತ್ತಿಂದ ಏನಾಗ್ತದೆ ಅಂತಂದರೆ, ರೈತರ ಪರವಾಗಿ ಯಾವುದೇ ರೀತಿ ಕಾಳಜಿ ಇಲ್ಲದೆ ಇರತಕ್ಕಂಥ ಒಂದು ಮಸೂದೆನ ತಗೊಂಬಂದಿರತಕ್ಕಂಥ ಆಗಿನ ಸರ್ಕಾರ ಬಿ ಜೆ ಪಿಯಲ್ಲಿ ಇದ್ದಾಗಲೇ ಎರಡೂ ಕಡೆ ಬಿ ಜೆ ಪಿಯಲ್ಲಿ ಏನು ನಮ್ಮ ರಾಜ್ಯದಲ್ಲಿ ಸರ್ಕಾರ ಇತ್ತು, ಆವತ್ತಿನ ದಿನ ಭೂಮಿಗಳನ್ನು ಒತ್ತುವರಿ ಮಾಡ್ಕೊಳ್ಬೇಕು ಅಂತ ಮಾಡಿದಂಥ ಒಂದು ಯೋಜನೆ ಮೇಡಮ್ ಇದು.
ಹ್ಮ್ ಹ್ಮ್
ಇದರಲ್ಲಿ ಬಹಳ ಮುಖ್ಯವಾಗಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಅಂದರೆ ಸರಿಸುಮಾರು ಇವತ್ತಿನ ದಿನ ಸಾವಿರಾರು ಕುಟುಂಬಗಳು, ಇವತ್ತಿನ ದಿನ ರೈತಾಪಿ ಕುಟುಂಬಗಳು ಅನ್ನ ನೀಡಲಿಕ್ಕೆ ಒಂದು ಆಶ್ರಯ ಪಡೆದಿರ್ತಕ್ಕಂಥ ಒಂದು ಭೂಮಿಗಳನ್ನು ಬಲವಂತವಾಗಿ ಕಸ್ಕೊಳ್ತಕ್ಕಂಥ ಕೆಲಸ ಇವತ್ತು ಅಂದಿನ ಸರ್ಕಾರ ಮಾಡಿತ್ತು.
ಹ್ಮ್ ಹ್ಮ್
ಅದರಲ್ಲಿ ಭಾಳ ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ಸ್ನೇಹಿತರು ಹೇಳ್ತಾ ಇದ್ದಂಗೆ ಬಿ ಜೆ ಪಿ ಸರ್ಕಾರದಲ್ಲಿ ಮಸೂದೆಗಳನ್ನ ವಾಪಸ್ ತಗೊಳ್ತು ಅಂತ ಹೇಳಿದ್ರಲ್ಲ ಮೇಡಮ್, ವಾಪಸ್ ತಗೊಳ್ಳೋಂಥ ಪ್ರಮೇಯ ಏನಿತ್ತು? ಮಾಡಿದ್ದೇ ಅದು ರೈತ ವಿರೋಧಿ ಕಾಯ್ದೆಗಳಲ್ವಾ, ಅದನ್ನು ವಾಪಸ್ ತಗೊಳ್ಳೋದಕ್ಕೇನಿತ್ತು? ಅದರಲ್ಲೇ ತೋರಿಸ್ತಾ ಇದೆ ಅಂದರೆ ರೈತ ವಿರೋಧಿ ಇದು ಕಾಯ್ದೆಗಳು ಅಂತ. ರೈತರನ್ನ ಯಾವುದೇ ಕಾರಣಕ್ಕೂ ಸಮೇತ ಅವರು ಪರಿಗಣನೆಗೆ ತಗೊಳ್ಳದೆ ಅವರೇ ಕಾರ್ಪೊರೇಟ್ ಸರ್ಕಾರ ಅವರು ನಿಲುವನ್ನು ಜನ ಜನಪರವಾಗಿರ್ತಕ್ಕಂಥದ್ದನ್ನ ಪ್ರದರ್ಶನ ಮಾಡಿ ಅದು ಫೇಲ್ಯೂರ್ ಆಗಿತ್ತು.
ಹ್ಮ್ ಹ್ಮ್
ಇದರಲ್ಲಿ ದೇವನಹಳ್ಳಿ ಸುತ್ತಮುತ್ತ ಇವತ್ತಿನ ದಿನ ಸುಮಾರು ಹದಿಮೂರು ಹಳ್ಳಿಗಳು ಮೇಡಮ್, ಇವತ್ತಿನ ದಿನ ಸಾವಿರಾರು ಎಕರೆ ಇವತ್ತಿನ ದಿನ ಏನು ನಮ್ಮ ಏರೋಸ್ಪೇಸ್ ಅಂತಕ್ಕಂಥದ್ದಕ್ಕೆ ಇವತ್ತು ಬಲವಂತವಾಗಿ ಇವತ್ತಿನ ದಿನ ಒತ್ತುವರಿ ಮಾಡ್ತಾ ಇರ್ತಕ್ಕಂಥದ್ದು ಇದು ಕೃಷಿ ವಿರೋಧಿ ಹಾಗೂ ರೈತ ವಿರೋಧಿ ಅಂತ ಹೇಳ್ತಕ್ಕಂಥದ್ದನ್ನು ನಮ್ಮ ಇಡೀ ರಾಜ್ಯದ ಮತ್ತು ದೇಶದ ಜನಕ್ಕೆ ಇವತ್ತಿನ ದಿನ ತೋರಿಸ್ತಾ ಇದೆ ಮೇಡಮ್.
ಹ್ಮ್ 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 ಹ್ಮ್
ಇವತ್ತಿನ ದಿನ ನಾವು ಆರ್ಥಿಕ ವ್ಯವಸ್ಥೆಯಲ್ಲಿ ಅನ್ನ, ಇವತ್ತಿನ ದಿನ ಆಹಾರ ಭದ್ರತೆಯಲ್ಲಿ ಇವತ್ತಿನ ನಮ್ಮ ದೇಶ ಸಾಕಷ್ಟು ಹಿಂದೆ ಉಳ್ಕೊಂಡಿದೆ.
ಹೌದು.
ಈ ಒಂದು ಇದರಲ್ಲಿ ಸಾವಿರಾರು ಎಕರೆನ ಇವತ್ತಿನ ದಿನ ಏಕಾಏಕಿ ಇವತ್ತಿನ ದಿನ ಒತ್ತುವರಿ ಮಾಡಿಕೊಂಡು ಏರೋಸ್ಪೇಸ್ ಇನ್ನೊಂದು ಅಂತ ಮಾಡಿಬಿಟ್ರೆ ಯಾವುದೇ ಎಷ್ಟೇ ನಮ್ಮ ದೇಶ ಅಭಿವೃದ್ಧಿ ಆದ್ರೂ ಸಮೇತ ನಾವು ಆಕಾಶದಿಂದ ಅನ್ನ ಪಡೀಲಿಕ್ಕೆ ಆಗೋದಿಲ್ಲ ಮೇಡಮ್.
ಹ್ಮ್ ಹ್ಮ್
ಅನ್ನ ಬೆಳಿಲಿಕ್ಕೆ ಇರ್ತಕ್ಕಂಥದ್ದು ಒಂದೇ, ಅದು ಭೂಮಿ. ಇವತ್ತಿನ ದಿನ ಭೂಮಿನ ಕಳ್ಕೊಂಡು ಇವತ್ತಿನ ದಿನ ನಾವು ಏರ್ಪೋರ್ಟೇ ನೋಡೋದಾದ್ರೆ ಪಕ್ಕದಲ್ಲಿ ಇವತ್ತಿನ ದಿನ ಸಾವಿರಾರು ಎಕರೆ ಭೂಮಿ ಕೊಟ್ಟಿರ್ತಕ್ಕಂಥದ್ದು ರೈತರು.
ಹ್ಮ್
ಇವತ್ತಿನ ದಿನ ರೈತರು ಇವತ್ತಿನ ದಿನ ತನ್ನ ಒಂದು ಬದುಕನ್ನು ಕಟ್ಕೊಳ್ಳೋದಕ್ಕೆ ಸಾಕಷ್ಟು ಕುಟುಂಬಗಳು ಇವತ್ತಿನ ದಿನ ಅದರಲ್ಲಿ ಏನು ಇವತ್ತಿನ ಹೌಸ್ ಕೀಪಿಂಗ್ನಲ್ಲಿ ಟಾಯ್ಲೆಟ್ಸ್ನೆಲ್ಲ ಕ್ಲೀನ್ ಮಾಡ್ತಾ ಇರ್ತಕ್ಕಂಥ ಉದಾಹರಣೆಗಳಿದೆ. ಅಂದರೆ ಇದೆಷ್ಟು ಇವತ್ತಿನ ನಮ್ಮ ದೇಶದ ಜನ ನೋಡ್ಕೊಳ್ಬೇಕಾಗಿರ್ತದೆ. ದೇಶ ಎಷ್ಟು ಮುಂದುವರಿತದೆ ಅಂತಕ್ಕಂಥದ್ದಲ್ಲ, ಕೃಷಿ ಪ್ರಧಾನ ದೇಶ ಎಷ್ಟು ಹಿಂದೆ ಹೋಗ್ತಾ ಇದೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ.
ಯಾಕೆ ಯೋಚನೆ ಮಾಡಲ್ವ ಈ ರಾಜಕೀಯ ಪಕ್ಷಗಳು ಅಥವಾ ಅಲ್ಲಿರುವಂಥ ಜನಪ್ರತಿನಿಧಿಗಳು ಅನ್ನ ಕೊಡೋ ಒಡ್ಲಿಗೆ ಬೆಂಕಿ ಇಟ್ಟು ಏನ್ ತಿಂತಾರಂತವರೆಲ್ಲ?
ಅದನ್ನೇ ಮೇಡಮ್ ಹೇಳ್ತಾ ಇರತಕ್ಕಂಥದ್ದು ಬಹಳ ಮುಖ್ಯವಾಗಿ ಮೋದಿ ಸರ್ಕಾರ, ಬಿ ಜೆ ಪಿ ಸರ್ಕಾರ ಈ ಒಂದು ಇದರಲ್ಲಿ ಸಂಪೂರ್ಣವಾಗಿ ಎಡವಿದೆ ಅಂತ ಹೇಳಿದ್ರೆ ತಪ್ಪಿಲ್ಲ ಮೇಡಮ್.
ಹ್ಮ್
ಈ ಹಿಂದ್ಗಡೆನೆ ಇವತ್ತಿನ ದಿನ ನೋಟಿಫಿಕೇಶನ್ಸ್ ಮಾಡಿರ್ತಕ್ಕಂಥದ್ದು, ಈ ಒಂದು ಇದಕ್ಕೆ ಚಾಲನೆ ಕೊಟ್ಟಿರ್ತಕ್ಕಂಥದ್ದು ಆವತ್ತಿನ ಸರ್ಕಾರ. ಬಹಳ ಮುಖ್ಯವಾಗಿ ಇವತ್ತಿನ ದಿನ ಸಿದ್ದರಾಮಯ್ಯನವರು ಇಷ್ಟು ದಿನ ವೆಯ್ಟ್ ಮಾಡಿರ್ತಕ್ಕಂಥದ್ದು, ಇಷ್ಟು ದಿನ ಇವತ್ತಿನ ದಿನ ರೈತರನ್ನ ಕಾಯಿಸಿರ್ತಕ್ಕಂಥದ್ದು ಇವ್ರದ್ದು ಒಂದು ತಪ್ಪಿದೆ ಮೇಡಮ್.
ಕರೆಕ್ಟ್.
ಯಾಕಂದ್ರೆ ಇವತ್ತಿನ ದಿನ ಸಿದ್ದರಾಮಯ್ಯನವ್ರ ಮೇಲೆ ರೈತ ಸಂಘಟನೆಗಳು ಇವತ್ತಿನ ದಿನ ಸಾಕಷ್ಟು ಒಂದು ನಂಬಿಕೆಯನ್ನು ಇಟ್ಕೊಂಡಿದ್ರು, ಇವತ್ತಿನ ದಿನ ನಮ್ಮ ಪರವಾಗಿ ನಿಂತ್ಕೊಳ್ತಾರೆ. ಆವತ್ತಿನ ಸಮೇತ ವಿರೋಧ ಪಕ್ಷದಲ್ಲಿ ಇದ್ದಾಗ ಅವ್ರು ಮಾತು ಕೊಟ್ಟಿದ್ರು, ಸ್ಥಳಕ್ಕೆ ಬಂದಿದ್ರು ಸಮೇತ ಹೋರಾಟ ನಡೀತಕ್ಕಂಥ ಸ್ಥಳಕ್ಕೆ ಬಂದಿದ್ರು.
ಇವತ್ತು ವರ್ಷ ಬದಲಾಗಿದೆಯಾ?
ವರ್ಷ ಬದಲಾಗಿದೆಯೋ ಅಥವಾ ಬಲ ಕಮ್ಮಿ ಆಗಿದೆಯೋ ಅಂತಕ್ಕಂಥದ್ದು ಅದು ಜನತೆಗೆ ಬಿಟ್ಟಂಥ ವಿಚಾರ.
ಹ್ಮ್
ಹಾಗಾಗಿ ನಾವು ಹೇಳ್ತಕ್ಕಂಥದ್ದು ಇಷ್ಟೇ ಮೇಡಮ್, ಒಂದು ಇಂಚು ಭೂಮಿನೂ ಸಮೇತ ನಾವು ಯಾವುದೇ ಕಾರಣಕ್ಕೂ ಕೈಗಾರಿಕೆಗಳಿಗೆ ಕೊಡೋದಕ್ಕಾಗೋದಿಲ್ಲ.
ಹ್ಮ್
ಬಹಳ ಮುಖ್ಯವಾಗಿ ಇವತ್ತಿನ ದಿನ ಅಭಿವೃದ್ಧಿ ಅಂತ ಮಾತಾಡ್ತಕ್ಕಂಥ ಅವರು ಬಿಜೆಪಿ ಸರ್ಕಾರದವರು ಇವತ್ತಿನ ದಿನ ಹೋರಾಟಕ್ಕೆ ಯಾಕೆ ಬರಲಿಲ್ಲ ಮೇಡಮ್?
ಹ್ಮ್ ಲಾಭ ಇಲ್ಲ, ಲಾಭ ಇಲ್ಲ.
ಇವತ್ತಿನ ದಿನ ವಿರೋಧ ಪಕ್ಷದಲ್ಲಿ ಅವ್ರು ಇದಾರಲ್ವ, ಯಾಕಂದ್ರೆ ಅವರೇ ಮಾಡಿರ್ತಕ್ಕಂಥ ಸರ್ಕಾರ ಅವ್ರ ತಪ್ಪುಗಳು ಎಲ್ಲಿ ಮತ್ತೆ ಅದನ್ನ ಪ್ರಶ್ನೆ ಮಾಡ್ತಾರೆ ರೈತರು ಅಂತಕ್ಕಂಥದ್ದಕ್ಕೆ ಬರಲಿಲ್ಲ.
ಹ್ಮ್
ಹಾಗೆ ನಾವು ಹೇಳ್ತಕ್ಕಂಥದ್ದು ಇದ್ರಲ್ಲಿ ಬಹಳ ಮುಖ್ಯವಾಗಿ ನಾವು ಚಲನಚಿತ್ರರಂಗ, ನಮ್ಮ ಕನ್ನಡ ಕನ್ನಡ ಚಲನಚಿತ್ರರಂಗದ ಎಲ್ಲ ಒಂದು ಇದಕ್ಕೆ ವೇದಿಕೆಯನ್ನು ಹಂಚ್ಕೊಂಡಿರ್ತಕ್ಕಂಥ ಎಲ್ಲ ನಟರಿಗೂ ಸಮೇತ ಧನ್ಯವಾದಗಳನ್ನ ತಿಳಿಸ್ತೀವಿ ಮೇಡಮ್.
ಹ್ಮ್
ಇವತ್ತಿನ ಸಮೇತ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತಿನ ಎಲ್ಲರನ್ನು ಕರೆಸಿ ಮಾತಾಡಿದ್ದಾರೆ.
ಹ್ಮ್
ಅದರಲ್ಲಿರ್ತಕ್ಕಂಥ ಟೆಕ್ನಿಕಲ್ ಅಂಶಗಳನ್ನ ಪರಿಶೀಲನೆ ಮಾಡಿ ಇವತ್ತು ಹತ್ತು ದಿನಗಳ ಕಾಲಾವಕಾಶನ ತಗೊಂಡಿದ್ದಾರೆ.
ಹ್ಮ್
ಹತ್ತು ದಿನಗಳಾದ ನಂತರನೂ ಸಮೇತ ರೈತರ ಪರವಾಗಿ ನಾವು ಯಾವುದೇ ಕಾರಣಕ್ಕೂ ಭೂಮಿಯ ಬಲವಂತದ ಒಂದು ಒತ್ತುವರಿನ ಮಾಡೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ.
ಪರ್ಸೆಂಟೇಜ್ ವೈಸ್ ನೋಡೋದಾದರೆ ಅಲ್ಲಿ ನನ್ನ ಪ್ರಕಾರ ಎಂಟುನೂರಕ್ಕೂ ಹೆಚ್ಚು ರೈತರು ಆಶ್ರಯವನ್ನು ಪಡ್ಕೊಂಡಿದ್ದಾರೆ.
ಹೌದು
ಏಯ್ಟಿ ಪರ್ಸೆಂಟ್ ಆಫ್ ರೈತರು, ಎಂಬತ್ತು ಶೇಕಡ ರೈತರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿರೋದ್ರಿಂದಾಗಿ ನೀವು ಒಂದು ಒಂದು ಸರ್ವೆ ಅಂತೂ ಮಾಡಿರ್ತೀರಿ, ಎಲ್ಲರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿರ್ತೀರಿ. ಸೊ ಹೆಂಗಿದೆ ಅಲ್ಲಿ ರೈತರ ಮನೋಭಾವ ಹೆಂಗಿದೆ?
ಮೇಡಮ್, ಎಂಬತ್ತು ಪರ್ಸೆಂಟ್ ನೀವು ಹೇಳ್ದಂಗೆ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ರೈತರಿಗೆ ಯಾವುದೇ ಕಾರಣಕ್ಕೂ ಸಮೇತ ಭೂಮಿ ಕೊಡ್ತಕ್ಕಂಥ ಮನೋಭಾವ ಇಲ್ಲ ಮೇಡಮ್.
ಇಲ್ಲ. ಹ್ಮ್
ಇನ್ನು ಹತ್ತು ಪರ್ಸೆಂಟ್ ಜನ ಯಾರಿರ್ತಾರೆ ಅಂತಂದ್ರೆ ಪಾಪ ಅವರು ತುಂಬಾನೇ ಸಂಕಷ್ಟದಲ್ಲಿರ್ತಕ್ಕಂಥ ಕುಟುಂಬಗಳು.
ಹ್ಮ್ ಅನಿವಾರ್ಯ.
ಇವತ್ತಿನ ದಿನ ಮಗಳ ಮದುವೆ ಮಾಡಬೇಕಾಗಿರ್ತದೆ, ತಂದೆ ತಾಯಿ ಯಾರೋ ಒಬ್ರು ಹಾಸ್ಪಿಟಲ್ನಲ್ಲಿ ಇರ್ತಾರೆ, ಅವರ ಒಂದು ಆಲೋಚನೆಗಳನ್ನ ಹಿಡಿಲಿಕ್ಕೆ ಈ ಭೂಮಿನ ಕಬಳಿಸ್ಲಿಕ್ಕೂ ಸಮೇತ ಸರ್ಕಾರದಲ್ಲಿರ್ತಕ್ಕಂಥ ಕೆಲ ಕಿಡಿಗೇಡಿಗಳು ಇವತ್ತಿನ ದಿನ ಅವರನ್ನ ಏಜೆಂಟ್ಗಳನ್ನಾಗಿ ಮಾಡಿದ್ದಾರೆ ಮೇಡಮ್.
ಹ್ಮ್
ಅವ್ರ ಹತ್ರ ಹೋಗಿ ಮನವೊಲಿಸ್ತಕ್ಕಂಥದ್ದು, ಇಷ್ಟು ಕೋಟಿ ಹಣ ಬರ್ತದೆ, ನೀವು ಕೊಟ್ಬಿಟ್ಟು ಕೈ ತೊಳ್ಕೊಳ್ಳಿ, ಇಲ್ಲ ಅಂತಂದ್ರೆ ಅಲ್ಲಿರ್ತಕ್ಕಂಥ ರೂಪಲ್ಸು ಸರ್ಕಾರಗಳನ್ನ ಎದುರಾಕೊಳ್ಳೋಕ್ಕಾಗೋದಿಲ್ಲ ಅಂತಕ್ಕಂಥದ್ದನ್ನ ಮನೆ ಮನೆಗಳಿಗೂ ತೆರಳಿನ ಸಮೇತ ರೈತರನ್ನ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸಗಳಾಗಿದೆ ಮೇಡಮ್.
ಹ್ಮ್ ಅವ್ರಿಗೂ ಜಾಗೃತಿ ಮೂಡಿಸುವಂಥ ಕೆಲಸ ಇತರ ರೈತರ ಬಾಂಧವರ ಕಡೆಯಿಂದ ಆಗ್ತಿದೆಯಾ?
ನಿರಂತರವಾಗಿ ಆಗ್ತಾ ಇದೆ. ಅದೇ ನೀವು ಹೇಳ್ದಂಗೆ ಇವತ್ತಿಗೂ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಏನು ಇವತ್ತಿನ ಜನ ಜನ ಭೂಮಿಯನ್ನು ಕೊಡೋದು ಬೇಡ ಅಂತ ಹೇಳಿ ನಿರ್ಧಾರ ಮಾಡಿರ್ತಕ್ಕಂಥದ್ದು ಈ ಒಂದು ಪ್ರಯತ್ನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಮೇಡಮ್.
Super, ultimate.
ಬಹಳ ಮುಖ್ಯವಾಗಿ ಇವತ್ತಿನ ದಿನ ಆ ಎಂಬತ್ತು ಹದಿಮೂರು ಹಳ್ಳಿಗಳು, ಸಾವಿರಾರು ಕುಟುಂಬಗಳು ಇವತ್ತಿನ ದಿನ ಅಂಥ ಒಂದು ಆ ಭೂಮಿಯನ್ನು ಕಿತ್ಕೊಂಡು ಅವರ ಸಮಾಧಿಯನ್ನ ಮಾಡಿ ಏರೋಸ್ಪೇಸ್ ಮಾಡಿ ನಮ್ಮ ದೇಶಕ್ಕೆ ಕೀರ್ತಿ ಎಲ್ಲಿಂದ ಬರುತ್ತೆ ಮೇಡಮ್?
ಹ್ಮ್ ಏರೋ ಸ್ಪೇಸ್ ಮೇಲೆ ಏನಾದ್ರು ಬೆಳೆ ಬೆಳೀತಾರಂತ?
ಹಾ ಬೆಳೀತಾರ ಮೇಡಮ್, ಎಲ್ಲಿಂದನೂ ಬೆಳೆ ಬೆಳೀಲಿಕ್ಕಾಗೋದಿಲ್ಲ.
ಹಾಂ,
ಅನ್ನ ಒಂದು ಬೆಳಿಬೇಕಂದ್ರೆ ಭೂಮಿಯ ಆಶ್ರಯನೇ ಬೇಕು ಮೇಡಮ್, ರೈತರು ಬೇಕೇ ಬೇಕಾಗಿರ್ತದೆ.
ಹೌದು. ಹ್ಮ್
ವಿಜ್ಞಾನ ಎಷ್ಟೇ ಮುಂದುವರೆದ್ರೂ ಸಮೇತ ಅನ್ನ ಹುಟ್ಟಿಸ್ಕೊಳ್ತಕ್ಕಂಥದ್ದು ಹೇಳಿಕೊಟ್ಟಿರ್ತಕ್ಕಂಥ ವಿಜ್ಞಾನ ಅದು ರೈತ.
ಹ್ಮ್ ಹ್ಮ್
ಹಾಗಾಗಿ ರೈತರನ್ನ ಯಾವುದೇ ಕಾರಣಕ್ಕೂ ಕಡೆಗಣಿಸ್ತಕ್ಕಂಥ ಸರ್ಕಾರ ಕೆಲಸಗಳು ಸರ್ಕಾರ ಮಾಡಬಾರ್ದು ಅಂತಕ್ಕಂಥದ್ದು ನಮ್ಮ ಒಕ್ಕಲು ಮೇಡಮ್.
ಈಗ ಮೀಟಿಂಗು ಮಾತುಕತೆ ಅಂತ ಮಾಡ್ತಿದ್ರಲ್ಲ ಸಿದ್ದರಾಮಯ್ಯನವ್ರು, ಏನು ಮಾತಾಡ್ತಾರಂತೆ?
ಅದೇ ಮೇಡಮ್ ಅವ್ರು ಹೇಳಿರ್ತಕ್ಕಂಥದ್ದು, ನಾವು ರೈತರ ಪರವಾಗಿರ್ತೀವಿ ಯಾವುದೇ ಕಾರಣಕ್ಕೂ ಸಮೇತ.
ಹ್ಮ್
ಇವತ್ತಿಂದ ಇನ್ನು ಹತ್ತು ದಿನ ನಮ್ಮ ಕಾಲಾವಕಾಶ ಕೇಳಿದ್ದಾರೆ, ನಾವು ರೈತರಿಂದ ಬಲವಂತದ ಒಂದು ಒತ್ತುವರಿಯನ್ನು ಮಾಡೋದಿಲ್ಲ.
ಹ್ಮ್ ಹ್ಮ್
ಹತ್ತು ದಿನ ಆದ ನಂತರ ನಮ್ಮ ನಿಲುವನ್ನು ಪ್ರಕಟ ಮಾಡ್ತೀವಿ.
ಹ್ಮ್
ಆವತ್ತಿಗೂ ಸಮೇತ ನಮ್ಮ ನಿಲುವು ರೈತರ ಪರವಾಗಿರ್ತದೆ.
ರೈಟ್ ರೈಟ್.
ಇವತ್ತಿಂದ ನೋಟಿಫಿಕೇಶನ್ಸ್ನ ಎಲ್ಲನೂ ಸ್ಟಾಪ್ ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿದ್ದಾರೆ.
ಹ್ಮ್ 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 ಓಕೆ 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 ರೈಟ್. ಮಾತಾಡಿ.
ಅಂತ ಹೇಳಿ ಬಗೆಹರಿಸ್ಬೇಕು ಮೇಡಮ್.
ರೈಟ್.
ಸರ್ ಡಿಮ್ಯಾಂಡ್ ಏನಿದೆ ಸರ್ ನಿಮ್ದು ಹೇಳಿ ಸರ್, ಜನರಿಗೆ
ಲಕ್ಷ್ಮಣ್ ಅವರೇ, ಲಕ್ಷ್ಮಣ್ ಅವರೇ,
ತಡೀರಿ, ನೀವು ಆ್ಯಂಕರ್ ಅಲ್ಲ, ಅವ್ರು ಮಾತಾಡ್ತಾರೆ, ಎಲ್ಲವನ್ನು ನೀವೇ ಮಾತಾಡಬೇಡಿ.
ಗೊತ್ತಾಗಲಿ ನಿಮ್ ಡಿಮ್ಯಾಂಡ್ ಹೇಳಿ. ಇರ್ರಿ, ನೀವು ಯಾಕೆ ಇದು ಅರ್ಥ
ಅಭಿವೃದ್ಧಿಗೆ
ಅಲ್ಲ, ಎಲ್ಲವನ್ನು ನೀವೇ ಮಾತಾಡಕ್ ಹೋಗ್ಬೇಡಿ.
ಡಿಸ್ಕಷನ್ ಡಿಸ್ಕಷನ್.
ದಿಲೀಪ್ ಅವರೇ, ಅಭಿವೃದ್ಧಿಗೆ ಫಲವತ್ತಾದ ಭೂಮಿಯೇ ಕಾಣಿಸುತ್ತಲ್ಲ, ಹೆಂಗದು?
ಆಮೇಲೆ ಇದು ಬಹಳ ಮುಖ್ಯವಾಗಿ ಇವತ್ತಿನ ದಿನ ಇಡೀ ರಾಜ್ಯದ ಜನ ಈ ಒಂದು ಡಿಸ್ಕಷನ್ ನೋಡ್ತಿರ್ತಾರೆ ಮೇಡಮ್.
ಬಹಳ ಮುಖ್ಯವಾಗಿ ರಾಜಕೀಯ ಪಕ್ಷಗಳು ಯಾವ ರೀತಿ ಕಿತ್ತಾಟ ಮಾಡ್ತಾ ಇದೆ ಅಂತಕ್ಕಂಥದ್ದು ಇಲ್ಲಿಂದನೇ ಸ್ಟಾರ್ಟ್ ಆಗ್ತಾ ಇದೆ ಅನ್ನೋ ಗೊತ್ತಿಲ್ಲ.
ಹ್ಮ್
ರೈತರ ಸಮಸ್ಯೆ, ಅದಕ್ಕೆ ಪರಿಹಾರ ಏನು ಅಂತಕ್ಕಂಥದ್ರ ಬಗ್ಗೆ ಗೊತ್ತಾಗ್ತಾ ಇಲ್ಲ ಜನಕ್ಕೆ, ಏನು ಮಾಡಬೇಕು ಏನಾಗ್ತದೆ ಅಂತಕ್ಕಂಥದ್ದು.
ಹ್ಮ್
ಕಿತ್ತಾಟ ಮಾತ್ರ ಬಹಳ ಜೋರಾಗಿ ಆಗ್ತದೆ.
ಹ್ಮ್
ನಮ್ಮ ಸ್ನೇಹಿತರು ಹೇಳ್ತಿದ್ರು ಮೇಡಮ್, ಬಹಳ ಮುಖ್ಯವಾಗಿ ಇವತ್ತಿನ ಎಲ್ಲ ರೈತರನ್ನು ಸಮೇತ ಭೂಮಿ ಕೊಡಲ್ಲ ಅಂತ ಹೇಳ್ತಾ ಇಲ್ಲ ಅಂತಕ್ಕಂಥದ್ದು ಅದು ತಪ್ಪಿದೆ.
ಹ್ಮ್
ಯಾಕೆ ಅಂತಂದ್ರೆ ಇವತ್ತಿನ ದಿನ ಅಲ್ಲಿ ಮಾಡ್ತಾ ಇರ್ತಕ್ಕಂಥ ವ್ಯವಸಾಯ ಮಾಡ್ತಾ ಇರ್ತಕ್ಕಂಥ ರೈತಾಪಿ ಕುಟುಂಬಗಳ ದಿಕ್ಕು ತಪ್ಪಿಸಿರ್ತಕ್ಕಂಥ ಕೇ ಕೆಲವು ಕುಟುಂಬಗಳು ಮಾತ್ರ ದಿಕ್ಕು ತಪ್ಪಿರ್ಬೋದು.
ಹ್ಮ್
ಆದರೆ ತೊಂಬತ್ತರಷ್ಟು ಕುಟುಂಬಗಳು ಇವತ್ತಿನ ದಿನ ರೈತಾಪಿ ಕುಟುಂಬಗಳೇನಿದೆ ಅದು ಇವತ್ತಿನ ದಿನ ಅವರೆಲ್ಲರೂ ಸಮೇತ ಒಕ್ಕೂರ್ಲಾಗಿ ಇವತ್ತಿನ ದಿನ ಸರಿಸುಮಾರು ಸಾವಿರದ ಎಂಟುನೂರು ದಿನಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟದಲ್ಲಿ ಒಬ್ಬ ವ್ಯಕ್ತಿಗೆ ಕಣ್ಣನ್ನು ಕಳ್ಕೊಂಡಿದ್ದಾರೆ, ಒಬ್ಬ ವ್ಯಕ್ತಿ ಹೃದಯಾಘಾತದಿಂದ ಸತ್ತಿದ್ದಾರೆ.
ಹ್ಮ್ ಹ್ಮ್
ಯಾರು ತಮ್ಮ ಮನೆ ಮಠ ಇವತ್ತಿಂದ ಯಾರು ರಸ್ತೆಗಿಳಿದು ಹೋರಾಟ ಮಾಡಿದ್ದಾರೆ ಮೇಡಮ್?
ಹ್ಮ್ ಅದನ್ನ ಡೀಟೇಲ್ ಆಗಿ ಮಾತಾಡ್ತೀನಿ.
ಯಾವುದೇ ರಾಜಕೀಯ ಪಕ್ಷಗಳು ಇವತ್ತಿನ ದಿನ ವೇದಿಕೆಯನ್ನು ಹಂಚ್ಕೊಳ್ಳಿಲ್ಲ.
ಹಾಗೆ ಇವ್ರು ಕರ್ಸ್ಕೊಂಡ್ರು,
ಆಯ್ತಾಯ್ತಾ? ಮೈತ್ರಿ ಸರ್ಕಾರದಲ್ಲಿ ಅಲ್ಪ ಸಮಯದಲ್ಲಿ ಮಾಡಿದ
ಆಯ್ತು ಆಯ್ತು ಲಕ್ಷ್ಮಣ್ ಅವರೇ, ಆಯ್ತು ಆಯ್ತು,
ಕಾಂಗ್ರೆಸ್ನವರಿಂದ ನೀವು ಕರ್ಸ್ಕೊಂಡಿದ್ದು.
ಸಾಧನೆ, ಅಲ್ಪ ಸಮಯದಲ್ಲಿ ಮಾಡಿದಂಥ ಸಾಧನೆ ಇದು ಜೆ ಡಿ ಎಸ್ ಪಕ್ಷ.
ನೀವು ಮಾಡ್ಲಿಲ್ಲ, ಏನು ಕಾಂಗ್ರೆಸ್ನವ್ರು ಮಾಡಿದ್ರು.
ರೈಟ್ ರೈಟ್. ಈಗ ಈಗ ಅದೇನೋ ಮಾತುಕತೆ ನಡೆಸ್ತಾರಂತಲ್ಲ ನಾಲ್ಕನೇ ತಾರೀಕು, ಮತ್ತೆ ಮತ್ತೇನೋ ನೆಕ್ಸ್ಟ್ ಮೀಟಿಂಗ್ ಏನು ಮಾಡ್ತಾರಂತಲ್ಲ, ರೈತರಿಗೆ ಮತ್ತೆ ಮಂಕುಬುದಿ ಎರಚ್ಬಿಡ್ತಾರ, ಕನ್ವಿನ್ಸ್ ಮಾಡ್ಬಿಡ್ತಾರ, ರೈತರ ಭಾವನೆಗಳಿಗೆ ಬೆಲೆ ಕೊಡ್ತಾರೆ ಅಂತ ಅನ್ಸತ್ತ?
ಹೌದು, ಹತ್ತು ದಿನ ಮೇಡಮ್. ಅಲ್ಲ, ಅದು ಯಾವುದಕ್ಕೂ ಸಮೇತ ಈ ಒಂದು ಇದರಲ್ಲಿ ಅವಕಾಶನೇ ಇಲ್ಲ ಮೇಡಮ್. ಯಾಕಂದ್ರೆ ಇದು ಸರಿಸುಮಾರು ನಿನ್ನೆ ಮೊನ್ನೆ ಮಾಡಿರ್ತಕ್ಕಂಥ ಹೋರಾಟ ಅಲ್ಲ, ನಿರಂತರವಾಗಿ ಸಾವಿರದ ಎಂಟುನೂರು ದಿನಗಳಿಂದ ಮಾಡಿರ್ತಕ್ಕಂಥ ಒಂದು ಹೋರಾಟ.
ಹ್ಮ್ ಹ್ಮ್
ಯಾವುದೇ ರೀತಿ ಮಂಕುಬೂದಿ ಇದರಲ್ಲಿ ಏರಿಸ್ತಕ್ಕಂಥ ಪ್ರಮೇಯ ಇಲ್ಲ.
ಹ್ಮ್
ಮತ್ತೆ ದೇವನಹಳ್ಳಿ ಜನ ಇವತ್ತಿನ ಒಂದಿಂಚು ಸಮೇತ ಭೂಮಿನ ಕೊಡೋತಕ್ಕಂಥ ಪ್ರಮೇಯನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಒಂದು ಯಾವುದೇ ಒಂದು ಮನವೊಲಿಸ್ತಕ್ಕಂಥ ಕೆಲಸಕ್ಕೆ ಇದು ಯಶಸ್ವಿ ಆಗಲ್ಲ ಅಂತಕ್ಕಂಥದ್ದು ನಮ್ಮ ರೈತರ ನಿಲುವು, ಅದು ಸ್ಪಷ್ಟವಾಗಿದೆ.
ಹ್ಮ್ ಅದು ಸ್ಪಷ್ಟವಾಗಿದೆ. ಹ್ಮ್
ಆಮೇಲೆ ನೀವು ಪಾಪ ತುಂಬ ಸರಿ ಕೇಳ್ತಿದ್ರ, ಬಟ್ ನಮ್ಮ ಸ್ನೇಹಿತರಿಗೆ ಹೇಳಕ್ ಗೊತ್ತಾಗ್ತಿಲ್ಲ ಅಷ್ಟೇ. ಜೆ ಡಿ ಎಸ್ನವರು ಇವತ್ತಿನ ಯಾಕೆ ಅಲ್ಲಿಗೆ ಬರ್ತಿಲ್ಲ, ಹೋರಾಟಕ್ಕೆ ಯಾಕೆ ಬರ್ತಿಲ್ಲ ಅಂತಂದ್ರೆ ಅವ್ರಿಗೆ ಬರ್ತಕ್ಕಂಥ ನೈತಿಕತೆನ ಕಳ್ಕೊಬಿಟ್ರು.
ಹ್ಮ್
ಯಾಕಂದ್ರೆ ಇವತ್ತಿನ ಮೈತ್ರಿ ಮಾಡ್ಕೊಂಡ್ರು, ಬಿಜೆಪಿ ಅವ್ರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡ್ರು. ಎಲ್ಲಿ ಹೊಂದಾಣಿಕೆ ನಾನು ಮಾಡ್ಕೊಂಡ್ಬಿಡ್ತೀನಿ, ನಮ್ಮ ನೈತಿಕತೆ ನಾವು ಕಳ್ಕೊಳ್ತೀವಿ ಮೇಡಮ್.
ಕಷ್ಟ ಆಗಿದೆ,
ಕುಮಾರಸ್ವಾಮಿ ಅವ್ರು ಹೇಳ್ದಂಗೆ ಒಂದೇ ಸರಿ ಬಂದಿದ್ದಾಗ, ಆಡಳಿತದಲ್ಲಿ ಇದ್ದಾಗ ಅವ್ರು ಬಂದಿದ್ರು, ಅವ್ರು
ಈ ವಿಚಾರದಲ್ಲಿ ಆ ಮಾತನ್ನ ನೀವು ಇದು ಮಾಡಿ.
ನಿರ್ಧಾರಗಳಿಗೆ ವಿರುದ್ಧ ಆಗಿದೆ.
ಹೇಳ್ತಿದ್ರು
ಅವ್ರ
ಇಲ್ಲ ಇಲ್ಲ
ಹಂಡ್ರೆಡ್ ಪರ್ಸೆಂಟ್
ನಿರ್ಧಾರಕ್ಕೂ ನಿಮ್ಮ ಸಿದ್ಧಾಂತಕ್ಕೂ ವ್ಯತ್ಯಾಸ
ಇಲ್ಲ
ಮೇಡಮ್.
ಆಗಿದೆ.
ಇಲ್ಲ, ನಾವು ಅವತ್ತಿಂದ
ಇದು
ಇರಿ ಇರಿ ತಡ್ರಿ
ಇವತ್ತು
ಅಲ್ಲಲ್ಲ, ಈಗ ಬಹಳ ಮುಖ್ಯವಾಗಿ ಈ ಒಂದು ನೋಟಿಫಿಕೇಶನ್ ಇದು ಸ್ಟಾರ್ಟ್ ಆಗಿದ್ದು ಬಿಜೆಪಿ ಸರ್ಕಾರ ಇದ್ದಾಗ.
ನೋಡೋಣ ಲಕ್ಷ್ಮಣ್ ಅವ್ರೇನಂತಾರೆ. ಹ್ಮ್
ಇವತ್ತು ಕುಮಾರಸ್ವಾಮಿ ಇರ್ತಕ್ಕಂಥದ್ದು ಬಿಜೆಪಿ ಸರ್ಕಾರದ ಪರವಾಗಿ.
ಹ್ಮ್
ಹಾಗಾಗಿ ಅವ್ರು ಮಾಡಿರ್ತಕ್ಕಂಥದ್ದು ಅವ್ರು ಹೇಗೆ ವಿರೋಧ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ?
ಹ್ಮ್
ಹೇಗೆ ನೈತಿಕತೆ ಇಟ್ಕೊಂಡು ಬರ್ತಾರೆ ಮೇಡಮ್?
ಅಲ್ಲ, ಇವ ಇವತ್ತು ನಾವು ವಿರೋಧ ಮಾಡೋದಕ್ಕೆ
ಬಿಜೆಪಿ ಸರ್ಕಾರ
ಹ್ಮ್ ಹ್ಮ್
ಹೇಳಿದೀವ?
ರೈತರ ಬೇಡಿಕೆಗಳನ್ನ ಕೊಡಬೇಡಿ ಅಂತ ಹೇಳಿಲ್ಲ.
ಹ್ಮ್ ಇದು ಬೇಡಿಕೆನೇ ಅಲ್ವಲ್ಲ?
ಸರ್ ನೋಡಿ ನೋಡಿ ಇದು ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಯಾರು ಬೇಡಿಕೆ ಇಟ್ಟಿದ್ದಾರೆ? ಯಾರು ಬೇಡಿಕೆ ಇಟ್ಟಿದ್ದಾರೆ ಮೇಡಮ್?
ನೋಡಿ, ಅಧಿಸೂಚನೆ ಆಗಿರ್ತಕ್ಕಂಥದ್ದು ಬಿಜೆಪಿ ಸರ್ಕಾರದಲ್ಲಿ ಇರಬಹುದು,
ವಿರೋಧ ವಿರೋಧ ಪಕ್ಷ ಕೇಳ್ತಾ ಇದೀರಲ್ಲ.
ಹ್ಮ್
ಆದ್ರೆ ರೈತರ ಬೇಡಿಕೆಗಳನ್ನ ಈಡೇರಿಸಬೇಕಾಗಿರ್ತಕ್ಕಂಥದ್ದು ಇವತ್ತಿನ ಸರ್ಕಾರದ
ಏನ್
ಬೇಡಿಕೆ ಏನಿದೆ?
ಕರ್ತವ್ಯ
ಬೇಡಿಕೆ ಏನಿದೆ ರೀ?
ಬೇಡಿಕೆ ಏನಿದೆ?
ಕರ್ತವ್ಯ ಹೌದು.
ಬೇಡಿಕೆ ಏನಿದೆ? ನಮ್ ಜಮೀನ್ ನಮ್ಗೆ ಬಿಡಿ, ನಾವು ಕೊಡಲ್ಲ
ಬಂದಿಲ್ವಲ್ಲ ಪಾಪ ನಮ್ಮ ಸ್ನೇಹಿತರು.
ಬೇಡಿಕೆ
ಅಂತ
ಅದನ್ನೇ ಆ ಬೇಡಿಕೆನೇ ಈಡೇರಿಸ್ಲಿ,
ಕೊಡಲ್ಲ ಅಂದ್ರೆ ಬೇಡಿಕೆ ಏನಿದೆ ಮೇಡಮ್?
ಬೇಡಿಕೆ ಇಲ್ಲ, ಅದು ಬೇಡಿಕೆ ಇಲ್ಲ.
ಆ ಬೇಡಿಕೆನೇ ಈಡೇರಿಸ್ಲಿ,
ಬೇಡಿಕೆ ಅಂದ್ರೆ ಬೇರೆ,
ಬೇಡಿಕೆನೇ ಇಲ್ಲ ಇದ್ರಲ್ಲಿ,
ಆ ಬೇಡಿಕೆ ಏನೇ ಆಗಿರ್ಲಿ ಈಡೇರಿಸ್ಬೇಕಲ್ವಾ?
ಬೇಡಿಕೆ ಇಲ್ಲ.
ಅವರ
ಬೇಡಿಕೆನೇ
ನಿಮ್ಗೆ ಅರ್ಥನೇ
ಒಂದು
ಇಲ್ಲ,
ಆಗಿಲ್ಲ, ಇನ್ನು
ಒಕ್ಕರಲಿನ
ಬೇಡಿಕೆ ಏನ್ ಗೊತ್ತಾ?
ಸಬ್ಜೆಕ್ಟೇ ಆಗಿಲ್ಲ.
ಭೂಮಿ ಕೊಡೋದಿಲ್ಲ ಅನ್ನೋದೇ ಬೇಡಿಕೆ.
ಕೊಡೋದಿಲ್ಲ ಅಷ್ಟೇ.
ಅಫ್ಕೋರ್ಸ್ ಅಫ್ಕೋರ್ಸ್ ಬೇರೆ ಬದಲಿ ವ್ಯವಸ್ಥೆನ ಮಾಡ್ಕೊಡ್ಬೇಕು
ಬೇಡಿಕೆ ಹೆಂಗ್ ಏನ್ ಬದಲಿ ವ್ಯವಸ್ಥೆ?
ಇಲ್ಲ,
ಏನ್ ಬಿಟ್ ಬೇಡಿಕೆ ಇಲ್ಲ.
ಮಾಡ್ಕೊಡ್ಬೇಕು.
ಇನ್ಯಾವ ಬದಲಿ ವ್ಯವಸ್ಥೆ ಮಾಡ್ತೀರಿ?
ಏ ನಮ್ ಜಮೀನ್ ನಾನು
ಯಾಕೆ ಮಾಡ
ನನ್ ನನ್ನ ಭೂಮಿ ನಾನು.
ಕೊಡಲ್ಲ ಅಂದ್ಮೇಲೆ ಬೇಡಿಕೆ.
ಅವರ ಬೇಡಿಕೆ ಏನಿದೆ, ನಮ್ಗೆ ಈ ಜಾಗವನ್ನ ಬಿಡಕ್ಕಾಗ್ತಾ ಇಲ್ಲ ಅಂತ ಕೇಳ್ತಿದ್ದಾರೆ ಅಂತ ನಮ್ಮ ಸನ್ಮಾನ್ಯರು ಹೇಳ್ತಾ ಇದ್ದಾರೆ. ಅದ್ರ ಜೊತೆ ಕೆಲವರು ಏನ್ ಹೇಳ್ತಿದ್ದಾರೆ, ನಮ್ಮ ಮಾರುಕಟ್ಟೆ ಬೆಲೆ ಕೊಡಿ ಅಂತ ಕೆಲವರು ಹೇಳ್ತಿದ್ದಾರೆ. ಸೊ ಬದಲಿ ವ್ಯವಸ್ಥೆನ ಇಂಡಸ್ಟ್ರಿಗೆ ಮಾಡ್ಕೊಂಡು ಕೊಡ್ಬೋದಲ್ವಾ? ಕೋಲಾರ ಇದೆ, ಪಕ್ಕದಲ್ಲಿ ತುಂಬಾ ಜಾಗ ಇದೆ, ಕೋಲಾರ ಬರಡು ಜಮೀನು ತುಂಬಾ ಇದೆ, ಬದಲಿ ವ್ಯವಸ್ಥೆನ ಮಾಡ್ಕೊಡ್ಬೋದು
ಅಲ್ಲಲ್ಲ, ಒಂದ್ ನಿಮಿಷ. ಹಾಗಾದ್ರೆ ಇಲ್ಲಿಟ್ಟಿರೋ ಬೆಂಕಿಗೆ ನೇರವಾಗಿ ಅವ್ರ ಸರ್ಕಾರನೇ ಕಾರಣ
ಈ ಒಂದು
ರೀ.
ಮೇಡಮ್?
ಬೆಂಕಿ ಹೆಂಗ್ರಿ ಆಗುತ್ತೆ ಇದು?
ಇದು ಕಾರಣನಾ?
ಹೌದು ಹೌದು ಹೌದು,
ಇದು ಬೆಂಕಿ ಹೆಂಗಾಗುತ್ತೆ ಹೇಳಿ?
ಒಪ್ಕೋಬೇಕಲ್ವಾ?
ಅಲ್ಲ, ಬೆಂಕಿ
ಒಪ್ಕೋಬೇಕು.
ಸಾವಿರದ ಎಂಟುನೂರು
ಹೌದು
ಹೆಂಗಾಗುತ್ತೆ? ನೀವು ಅವತ್ತೇ ಹೋರಾಟ ಮಾಡ್ಬೇಕಾಯ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆದಾಗ, ಅವತ್ತೇ ಹೋರಾಟ ಮಾಡ್ಬೇಕಾಯ್ತು, ಬೇಡ ಇಲ್ಲಿಗೆ ಅಂತೇಳಿ ನೋಡಿ.
ದಿನ ರೈತಾಪಿ ಕುಟುಂಬಗಳು ರಸ್ತೆಗಿಳಿದು ಹೋರಾಟ ಮಾಡ್ತಾ ಇದ್ದಾವಂದ್ರೆ ಮಾಡಿದೀವಲ್ವಾ? ಆವತ್ತೊಂದಿನ ಮಾಡ್ಕೊಂಡ್ ಇರ್ತಕ್ಕಂಥ ಸರ್ಕಾರ
ನಿಮಗೆ ನಿಮಗೆ ಹೋಪ್ ಇದೆಯಾ? ರೈತರೇ ಒಂದು ಶಕ್ತಿ, ರೈತರು ಅಂದ್ರೇನೆ ಒಂದು ಬಲ, ರೈತ ಹೋರಾಟ ಅಂದ್ರೆ ದೊಡ್ಡ ದೊಡ್ಡ ಚಳುವಳಿ ಆಗಿರೋ ಇತಿಹಾಸ ಇದೆ.
ನಿಜ.
ಏನೋ ಇಲ್ಲಿ ಬಿ ಜೆ ಪಿಯವರು ಜೆ ಡಿ ಎಸ್ ಏನೋ ತೆನೆ ಹೊತ್ತ ಮಹಿಳೆಯ ಏನೋ ಚಿಹ್ನೆ ಇಟ್ಕೊಳ್ಳುವಂಥ ಜೆ ಡಿ ಎಸ್ ಇರ್ಬೋದು, ರೈತರ ಪರ ಅಂತ ಹೇಳುವಂಥ ಬಿ ಜೆ ಪಿ ಇರ್ಬೋದು, ನಿಮಗೆ ಶಕ್ತಿಯಾಗಿ ನಿಂತ್ಕೋತಾರೆ ಅಂತ ನಿರೀಕ್ಷೆ ಇಟ್ಕೊಂಡು.
ಇಲ್ಲ, ಯಾವುದೇ ಕಾರಣಕ್ಕೆ ಶಕ್ತಿಯಾಗಿಲ್ಲ, ತೊಂದರೆ ಆಗದಿದ್ರೆ ಸರಿ ಅಂತ ಹೇಳ್ತಕ್ಕಂಥದ್ದು ನಮ್ಮ ಒಂದು ಇದು ಮೇಡಮ್.
ವಾ ಸೂಪರ್, ಇದು ಮಾತು ಹ್ಮ್
ಯಾಕೆಂದ್ರೆ ಇವಾಗ ಎಲ್ಲಿ ತೊಂದರೆ ಸ್ಟಾರ್ಟ್ ಆಗಿದೆ ಅಂತಕ್ಕಂಥದ್ದು ಅವ್ರಿದ್ರಿಂದಾನೆ.
ಹ್ಮ್
ಅವ್ರಿಗೆ ಬರ್ಲಿಕ್ಕೆ ಪಾಪ ಒಂದು ನೈತಿಕತೆನ ಕಳ್ಕೊಂಡಿದ್ದಾರೆ.
ಹ್ಮ್
ನಾವ್ ಹೇಳ್ತಕ್ಕಂಥದ್ದು ಮೇಡಮ್, ಇವತ್ತಿನ ದಿನ ಕೇಂದ್ರ ಸರ್ಕಾರದ ಒಂದು ಸೂಚನೆ ಏನಿದೆ ಮೇಡಮ್, ದೇಶ ಮುಂದುವರಿಬೇಕು, ಕಾರ್ಪೊರೇಟು ಯಾಕೆ ನಮ್ಮ ದೇಶ ಇಷ್ಟು ವರ್ಷದಿಂದ ಮುಂದುವರೆದಿಲ್ವಾ ಮೇಡಮ್?
ಹ್ಮ್ ಕರೆಕ್ಟ್, ಓಕೆ. ಹ್ಮ್ ಹ್ಮ್
ಮುಂದುವರೆದೇ ಇಲ್ವಾ? ಇದು ಕೃಷಿ ಪ್ರಧಾನ ದೇಶ. ನಮ್ಮ ನಮ್ಮ ಮಕ್ಕಳು ಮೊಮ್ಮಕ್ಕಳು ನೆಕ್ಸ್ಟ್ ಜನ್ರೇಷನ್ಗೆ ನಾವು ಒಳ್ಳೆ ಆಹಾರ ಕೊಡಬೇಕು ಅಂತಕ್ಕಂಥದ್ದು ಆದ್ರೆ ಅದು ರೈತರು ಇರಬೇಕು ಮೇಡಮ್.
ಹ್ಮ್ ಕರೆಕ್ಟ್.
ಎಷ್ಟು ಕಾರ್ಪೊರೇಟ್ ಕಂಪನಿಗಳು ಬಂದ್ರೆ ಹೊಟ್ಟೆಗೆ ಅನ್ನ ತಿನ್ನೋದು ಬಿಟ್ರೆ ಮತ್ತೆ ಬೇರೆ ಏನು ತಿಂತಾರೆ?
ಹ್ಮ್
ಇದಲ್ವಾ ಬಹಳ ಮುಖ್ಯ ಆಗತಕ್ಕಂಥದ್ದು ಮೇಡಮ್. ಇವತ್ತಿನ ದಿನ ಜನಸಂಖ್ಯೆ ಎಷ್ಟಿದೆ, ಆಹಾರ ಭದ್ರತೆ ಎಷ್ಟಿದೆ, ರೈತರು ಎಷ್ಟು ಪರ್ಸೆಂಟ್ ಇದ್ದಾರೆ? ಎಲ್ಲ ಸರ್ಕಾರಗಳು ನಾವು ರೈತರ ಪರ, ನಾವು ಕೃಷಿ ಏನು ರೈತ ದೇಶದ ಬೆನ್ನೆಲುಬು ಬೆನ್ನೆಲುಬು ಅಂತ ಹೇಳ್ತಕ್ಕಂಥದ್ದು ಅಸ್ತಿತ್ವಕ್ಕೆ ಬರ್ತಕ್ಕಂಥದ್ದು ನಾವೆಲ್ಲ ಕಡೆ ನೋಡ್ಕೊಂಡೇ ಬಂದಿದ್ದೀವಿ.
ಹ್ಮ್
ಆದರೆ ರೈತ ವಿರೋಧಿ ಕಾಯ್ದೆಗಳು ಈ ಹಿಂದ್ಗಡೆ ಎಷ್ಟು ರೈತ ವಿರೋಧಿ ಕಾಯ್ದೆಗಳನ್ನು ತಗೊಂಬಂದ್ರು, ಅದಕ್ಕೆ ನಾವು ಇದನ್ನು ತಪ್ಪಿದೆ ಸ್ವಾಮಿ ಅಂತ ಹೇಳ್ಬಿಟ್ಟು ರಸ್ತೆಗಳಿದ್ರೆ ಎಷ್ಟು ಸಾವಿರಾರು ದಿನ ಇವತ್ತಿನ ದಿನ ನಾವು ರಸ್ತೆಗಳಿದ್ ಹೋರಾಟ ಮಾಡಿದ್ದೀವಿ.
ಹ್ಮ್
ಎಷ್ಟು ಜನ ರೈತರು ಇವತ್ತಿನ ದಿನ ಕೊಂದಿರ್ತಕ್ಕಂಥ ಉದಾಹರಣೆಗಳು ಸರ್ಕಾರಕ್ಕಿದ್ದಾವೆ.
ನಿಮ್ಮ ಬೆಂಬಲಕ್ಕೆ ಯಾರೆಲ್ಲ ಇದ್ದಾರೆ ಹಂಗಾರೀಗ?
ಈಗ ಚಿತ್ರರಂಗ ಇವತ್ತಿನ ದಿನ ಕನ್ನಡ ಕನ್ನಡ ಚಿತ್ರರಂಗ ಸಂಪೂರ್ಣವಾಗಿ ಇವತ್ತಿನ ದಿನ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ ಮೇಡಮ್.
ಹ್ಮ್
ಸಾಹಿತಿಗಳು ಬಂದಿದ್ದಾರೆ, ಇವತ್ತಿನ ದಿನ ಹೋರಾಟಗಾರರು ಬಂದಿದ್ದಾರೆ, ಕನ್ನಡ ಪರ ಸಂಘಟನೆಗಳು, ಆಮ್ ಆದ್ಮಿ ಪಕ್ಷದ
ನಾವು ಬಂದಿದ್ದೀವಿ,
ಅಪರೂಪಕ್ಕೆ ಬಂದವರು
ಸ್ನೇಹಿತರಿದ್ದಾರೆ.
ಬಂದಿದ್ದೇವೆ.
ಹಾಗಾಗಿ ಸಾಕಷ್ಟು ದಲಿತ ಪರ ಸಂಘಟನೆಗಳಿದೆ.
ನಾವು ಯಾವಾಗಲೂ ಅವ್ರ ಜೊತೆಲಿ ಇರ್ತೀವಿ.
ಯಾವತ್ತು ರೈತರ ಜೊತೆ ನಿಂತ್ಕೊಂಡಿದ್ದೀರಿ ನೀವು?
ಎಲ್ಲ ಹೋರಾಟಗಳು ಇವತ್ತಿನ ದಿನ ಒಂದು ದೇವನಹಳ್ಳಿಯಲ್ಲಿ ಒಂದು ಹೋರಾಟಕ್ಕೆ ಕೈ ಜೋಡಿಸಿದೆ. ಬರದೇ ಇರತಕ್ಕಂಥದ್ದು ಎರಡೇ, ಅದು ನಿಮ್ಗೆಲ್ಲರಿಗೂ ಇಡೀ ನಮ್ಮ ಜನತೆಗೆ ಗೊತ್ತಿರ್ತಕ್ಕಂಥದ್ದು. ಇವತ್ತಿನ ದಿನ ಯಾವ್ದಾದ್ರು ನೈತಿಕತೆ ಇದ್ರೆ ನಾವು ದೇವೇಗೌಡರನ್ನು ಸಮೇತ ಆ ಒಂದು ವೇದಿಕೆಗೆ ಆಹ್ವಾನ ಮಾಡ್ತಾ ಇದ್ದೀವಿ ಮೇಡಮ್. ಮಣ್ಣಿನ ಮಕ್ಕಳು ಅಂತ ಹೇಳ್ತಾ ಇದ್ದಾರೆ, ದಯವಿಟ್ಟು ರಾಜಕಾರಣನ ಪಕ್ಕಕ್ಕಿಟ್ಟು ಆ ಒಂದು ವಾಸ್ತವಾಂಶ ತಿಳ್ಕೊಂಡು ಇವತ್ತಿನ ದಿನ ವೇದಿಕೆಗೆ ಬರ್ಬೋದು, ನಾವು ಸ್ವಾಗತ ಮಾಡ್ತೀವಿ ಮೇಡಮ್.
ಹ್ಮ್ ಖಂಡಿತ ಖಂಡಿತ. ಹ್ಮ್ ಹ್ಮ್
ನಮಗೆ ಪಕ್ಷ ಬೇಡದೇ ಇರತಕ್ಕಂಥದ್ದು ವಾಸ್ತವಾಂಶ ಸಮಸ್ಯೆನ ಬಗೆಹರಿಸೋ ನಿಟ್ಟಿನಲ್ಲಿ ಯಾರು ಬಂದರೂ ನಾವು ಸ್ವಾಗತ ಕೊಡ್ತಾ ಇದ್ದೀವಿ. ಹೋರಾಟದಿಂದ ಹಿಂದೆ ಸರಿತಕ್ಕಂಥ ಕೆಲಸ ಆಗೋದಿಲ್ಲ. ಹತ್ತು ದಿನದವರೆಗೂ ಸಮೇತ ನಾವು ಎದು ಕಾಲವನ್ನು ಎದುರು ನೋಡ್ತೀವಿ. ಹದಿನಾರು ದಿನ ನಂತರ ಸಮೇತ ನಮ್ಮ ಪರವಾಗಿ ಬರದೇ ಇರತಕ್ಕಂಥ ಸಂದರ್ಭದಲ್ಲಿ ನಾವು ಅಲ್ಲಿ ನಿರಂತರವಾಗಿ ಹೋರಾಟ ಮಾಡ್ತಾ ಇರ್ತೀವಿ.
ನಿಮ್ಮ ಹೋರಾಟ ಅಂತೂ ಮುಂದುವರಿಯುತ್ತೆ.
ಆಮೇಲೆ ಬಹಳ ಮುಖ್ಯ ಮೇಡಮ್, ನಾವು ಹೋರಾಟ ಮೊನ್ನೆ ನಾವು ಪಾದಯಾತ್ರೆ ಮಾಡ್ತಾ ಇರ್ತೀವಿ ಅಂತ ಹೇಳಿದ್ರೆ ಎಲ್ಲ ರೈತರನ್ನ ರಾತ್ರಿ ರಾತ್ರಿ ಅರೆಸ್ಟ್ ಮಾಡ್ತಾ ಇದ್ದಾರೆ. ಈ ಸರ್ಕಾರದ ತಪ್ಪಿದೆ ಮೇಡಮ್. ಯಾವತ್ತರೆಗೂ ಇವತ್ತರೆಗೂ ಆ ಥರದ್ದನ್ನ ನಾವು ಎದುರು ನೋಡ್ಲಿಲ್ಲ ಸರ್ಕಾರದಲ್ಲಿ. ರಾತ್ರಿ ರಾತ್ರಿ ಎಲ್ಲ ಹೋರಾಟಗಾರರನ್ನ ಬಂಧಿಸ್ತಾರೆ. ಶಾಂತಿಯುತವಾಗಿ ಹೋರಾಟ ಮಾಡ್ತಾ ಇದ್ದ ಒಂದು ಸ್ಥಳಕ್ಕೆ ಇವತ್ತಿನ ದಿನ ಪೊಲೀಸವ್ರನ್ನ ಬಿಟ್ಟು ಎಲ್ಲ ರೈತ ಮುಖಂಡರನ್ನ ಬಂಧಿಸಿ ಎಂಟು ಗಂಟೆ ಹತ್ತು ಗಂಟೆವರೆಗೂ ಸಮೇತ ಕೂಡಾಕಿ ಇವತ್ತಿನ ದಿನ ಹೋರಾಟ ನೀವು ಇಷ್ಟೆಲ್ಲ ಮಾಡೋದಾದ್ರೆ ಇನ್ನಷ್ಟು ಕಿಚ್ಚು ಹತ್ಕೊಳ್ಳುತ್ತೆ ಹೊರತು ಹೋರಾಟ ಕಮ್ಮಿ ಅಂತೂ ಆಗೋದಿಲ್ಲ. ಅದರ ಒಂದು ಆ ಇದಾಗಿಲ್ಲ. ಇವತ್ತಿನ ದಿನ ಸಿದ್ದರಾಮಯ್ಯನವರು ಸಮೇತ ಹತ್ತು ದಿನ ಕಾಲಾವಕಾಶ ಕೇಳಿದ್ದಾರೆ. ಇದರಲ್ಲಿ ಅವರು ಒಪ್ಕೊಂಡಿದ್ದಾರೆ. ಇದರಲ್ಲಿ ತಾಂತ್ರಿಕ ಒಂದು ತೊಂದರೆಗಳಿರೋದ್ರಿಂದ ನಾವು ಹತ್ತು ದಿನ ಕಾಲಾವಕಾಶ ಕೇಳ್ತಾ ಇದೀವಿ. ಇವತ್ತಿಂದ ಇನ್ನು ನಾವು ಈ ಪ್ರಕ್ರಿಯೆಯನ್ನ ಕೈ ಬಿಡ್ತಾ ಇದೀವಿ. ಹತ್ತು ದಿನಗಳ ನಂತರ ನಮ್ಮ ಒಂದು ನಿಲುವನ್ನ ಘೋಷಣೆ ಮಾಡ್ತೀವಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ ಮೇಡಮ್.
lakshman ಅವರೇ, ಇನ್ನು ಎಷ್ಟು ಎಷ್ಟು ರೈತರನ್ನ ಅಂತ ಒಳಗೆ ಹಾಕಕ್ಕಾಗತ್ತೆ? ಜಾಗ ಇಲ್ಲ, ಅಷ್ಟು ರೈತರಿದ್ದಾರೆ, ಅರ್ಥ ಆಗಿಲ್ಲ ಈ ಸರ್ಕಾರಕ್ಕೆ.
ಅಲ್ಲ, ನಾವು ಅದನ್ನೇ ಹೇಳಿದ್ವಿ ಮೇಡಮ್. ಅಲ್ಲ, ನಾವು ಅದನ್ನೂ ಅವತ್ತು ಹೇಳಿದ್ವಿ ಮೇಡಮ್. ಅರೆಸ್ಟ್ ಆಗಿದ್ದ ದಿನ ನೀವು ನಾವು ಅರೆಸ್ಟ್ ಮಾಡಿ ನೀವು ಬಿಟ್ಬಿಡೋದು ಈ ಡ್ರಾಮಾ ಎಲ್ಲ ನಾವು ನೋಡ್ಕೊಂಡೇ ಬರ್ತಾ ಇದ್ದೀವಿ, ದಯವಿಟ್ಟು ಎತ್ಕೊಂಡೋಗಿ ಜೈಲ್ಗೆ ಹಾಕ್ಬಿಡಿ ಅಂತ.
ಹ್ಮ್ ಹ್ಮ್
ಅವ್ರಿಗೆ ಗೊತ್ತಿದೆ ವಾಸ್ತವಾಂಶ ಅಲ್ಲಿ ಜಾಗನೇ ಇಲ್ಲ ಅಂತಕ್ಕಂಥದ್ದು.
ಹ್ಮ್ ಅಷ್ಟೇ.
ಹಾಗಾಗಿ ನಾ ಹೇಳ್ತಕ್ಕಂಥದ್ದು ಸರ್ಕಾರಗಳು ಇಂಥ ಒಂದು ಪ್ರಯತ್ನಕ್ಕೆ ಬಿಟ್ಟು ನೇರವಾಗಿ ಇವತ್ತಿನ ಸಿದ್ದರಾಮಯ್ಯ ಬರ್ಬೋದು ಮೇಡಮ್.
ಹ್ಮ್ ಹ್ಮ್ ಕರೆಕ್ಟ್.
ಯಾಕಂದ್ರೆ ಈ ಹಿಂದ್ಗಡೆನೂ ಸಮೇತ ವಿರೋಧ ಪಕ್ಷದಲ್ಲಿ ಅವರು ನಮಗೆ ಮಾತು ಕೊಟ್ಟಿದ್ರು.
ಹ್ಮ್
ಈ ಆವತ್ತು ಹೋರಾಟದ ಸ್ಥಳಕ್ಕೆ ಅವ್ರು ಬಂದಿದ್ರು, ಬಂದು ಮಾತು ಕೊಟ್ಟಿದ್ರು, ನಾವು ಯಾವಾಗ್ಲೂ ರೈತರ ಪರವಾಗಿರ್ತೀವಿ, ಈ ಒಂದು ಇದರಲ್ಲಿ ನಾವು ಕೈ ಜೋಡಿಸ್ತೀವಿ ಅಂತಕ್ಕಂಥದ್ದು.
ಹ್ಮ್
ಇವತ್ತು ಸಂಪೂರ್ಣವಾಗಿ ಅವ್ರಿಗೆ ಹಾ ನೆನಪಾಗ್ತಿಲ್ಲ.
ಕುರ್ಚಿ ಮೇಲೆ ಕೂತಿದಾರಲ್ಲ, ನೆನಪಾಗ್ತಿಲ್ಲ ಅನ್ಸುತ್ತೆ. ಹ್ಮ್
ಹಾಗಾಗಿ ನಾವು ಅವ್ರಿಗೂ ಸಮೇತ ಮನವಿ ಮಾಡ್ತಾನೆ ಇದ್ದೀವಿ ಮೇಡಮ್.
ಹ್ಮ್
ನಿರಂತರವಾಗಿ ಅವರು ಈ ಒಂದು ಇದಕ್ಕೆ ಸಹಕಾರ ಕೊಡ್ತಾರೆ ಅಂತಕ್ಕಂಥ ಭರವಸೆ ನಮಗಿದೆ ಮೇಡಮ್.
ರೈಟ್. ಕಾರ್ಯಕ್ರಮದಲ್ಲಿ ಶಿವಾನಂದ್ ಅವರು, ದಿಲೀಪ್ ಅವರು, ನಾಗೇಂದ್ರ ಅವರು, ಲಕ್ಷ್ಮಣ್ ಅವರು ಭಾಗಿಯಾಗಿದ್ದಕ್ಕಾಗಿ ಧನ್ಯವಾದಗಳು.